ಆಪೋಸಿಟ್ ಬೆರಳನ್ನು ಮಡಿಸ್ತಾ ಎತ್ತುತ್ತೀರಿ. ಈಗ ಇಂಡೆಕ್ಸ್ ಫಿಂಗರ್ ಎತ್ತುತ್ತೀರಿ, ಮತ್ತು ಅದನ್ನು ಮಡಿಸ್ತಾ ಕಿರು ಬೆರಳನ್ನು ಎತ್ತುತ್ತೀರಿ. ಕಾಗ್ನಿಟಿವ್ ಲೋಡ್ ರಿಡಕ್ಷನ್ ಅಂತ ಹೇಳ್ತೀವಿ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮಲ್ಲಿ ಕಡಿಮೆ ಆಗ್ಬೇಕಂತ ಹೇಳಿದ್ರೆ ಮೊದಲು ಎಲ್ಲವನ್ನ ಒಳಗಡೆಯಿಂದ ಸೃಷ್ಟಿ ಮಾಡೋದನ್ನು ಕಲ್ತ್ಕೊಳ್ಬೇಕಾಗುತ್ತೆ.
ಓಕೆ, ಸಡನ್ ಆಗಿ ಏನೇನೋ ಸಿಕ್ಬಿಟ್ಟು ಕೋಟ್ಯಾಧೀಶರಾದ್ರು ಅನ್ನೋದೆಲ್ಲ ಕೇಳಿದ್ವಿ.
ಹ್ಮ್
ಆದ್ರೆ ಒಂದು ಐದಾರು ವರ್ಷ ಆದ್ಮೇಲೆ ಮೂಲ ಸ್ಥಾನಕ್ಕೆ ಹೋಗ್ತಾರೆ.
ಇದಕ್ಕೆ ನಾನೊಂದು ಟ್ವೆಂಟಿ ಫೋರ್ ಡಿಗ್ರಿ ಅಂತ ಹೇಳ್ಬಿಟ್ಟು ಏನಾದ್ರು ಸೆಟ್ ಮಾಡಿದ್ರೆ ಎ ಸಿಗೆ, ಆಬ್ವಿಯಸ್ಲಿ ಏನಾಗುತ್ತದು, ರೂಮ್ ಟೆಂಪ್ರೇಚರ್ ಎಷ್ಟಾದರೂ ಇರಲಿ ಅದು ತಗೊಂಡು ಬಂದು ವಾಪಸ್ಸು ಟ್ವೆಂಟಿ ಫೋರ್ ಡಿಗ್ರಿಗೆ ನಿಲ್ಸೋದಕ್ಕೆ ಎ ಸಿ ಟ್ರೈ ಮಾಡ್ತಾ ಇರುತ್ತೆ ಎವ್ರಿ ಟೈಮ್.
ಓಕೆ, ಹೌದು ಹೌದು ಹೌದು.
ಸೊ ಸೇಮ್ ವೇ ನಮ್ಮ ಮೈಂಡು ಅಷ್ಟೇ, ಹೆಲ್ತ್ ಆಗಿರಲಿ, ರಿಲೇಷನ್ಶಿಪ್ ಆಗಿರಲಿ, ನಮ್ಮ ಲೈಫಲ್ಲಿ ಒಂದು ಸಕ್ಸಸ್ ಆಗಿರಲಿ, ಪ್ರತಿಯೊಂದನ್ನ ಮೇಂಟೈನ್ ಮಾಡೋದಕ್ಕೆ ಒಂದು ಥರ್ಮೋಸ್ಟ್ಯಾಟ್ ಅಂತ ಒಂದು ಫಿಕ್ಸ್ಡ್ ನಂಬರನ್ನು ಮೈಂಡ್ ಆಲ್ರೆಡಿ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟಿರುತ್ತೆ. ಎಂಬತ್ತು ಪರ್ಸೆಂಟ್ ಅಷ್ಟು ಜನಗಳು ಯಾರೆಲ್ಲ ದುಡ್ಡನ್ನ ಸಡನ್ ಆಗಿ ಮಾಡಿರ್ತಾರೆ, ಎರಡರಿಂದ ಮೂರು ವರ್ಷದಲ್ಲಿ ವಾಪಸ್ ಅವ್ರು ಇರುವಂಥ ಸ್ಥಿತಿಗೆ ಮತ್ತೆ ಬಂದ್ಬಿಟ್ಟಿರ್ತಾರೆ.
ಹ್ಮ್ ಯಾವುದೋ ಒಂದು ಹುದ್ದೆಯಲ್ಲಿ ಇರ್ತಾರೆ, ಆ ಹುದ್ದೆಯಿಂದ ಮೇಲಕ್ಕೆ ಹೋಗೋದಕ್ಕೆ ಆಗಲ್ಲ, ಅಲ್ಲೇ ಇರ್ತಾರೆ ಅವ್ರು.
ನಾವು ಓಕೆ, ನಾನು ಮಿಸ್ಟೇಕ್ ಮಾಡಿದೆ, ನೆಕ್ಸ್ಟ್ ಸ್ಟೇಷನ್ ಇಳ್ಕೊಬಿಡೋದು. ಬಹುಶಃ ನಾವು ವಾಪಸ್ಸು ನಮ್ಮ ಡೈರೆಕ್ಷನ್ಗೆ ಹೋಗೋದಕ್ಕೆ ಅಥವಾ ನಮ್ಮ ಡೆಸ್ಟಿನೇಷನ್ಗೆ ಹೋಗೋದಕ್ಕೆ ಕಾಸ್ಟು ತುಂಬ ಜಾಸ್ತಿ ಆಗುತ್ತೆ, ಟೈಮು ಪ್ಲಸ್ ಮನಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಮನೆಯಿಂದ ಎಷ್ಟೊತ್ತಿಗೆ ಎದ್ದೋಗ್ತೀಯಾ ಎದ್ದೋಗ್ತೀಯಾ ಆಚೆಗೆ ಅಂತ ಕೇಳ್ತಾರೆ.
ಹೌದು.
ನಿಮ್ಮ ಹತ್ರ ಏನಾದ್ರು ದುಡ್ಡಿತ್ತು ಅಂದರೆ ಯಾಕಪ್ಪ ಇನ್ನೂ ಮನೆಗೆ ಬಂದಿಲ್ಲ ನೀನು ಅಂತ ಕೇಳ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮಗೆ ಕಳೆದ ಬಾರಿ ನಾನು ಮನಿ ಮ್ಯಾನಿಫೆಸ್ಟೇಷನ್ ಮತ್ತು ಫೈನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ ಮೈಸೂರಿಗೆ ಬಂದು Suresh Shaiva ಅವ್ರನ್ನ ಭೇಟಿಯಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೆ. ಈ ಕಾರ್ಯಕ್ರಮದಿಂದ ಸುಮಾರು ಜನ ಬದಲಾದರು, ಮತ್ತೆ ಸುಮಾರು ಜನ ಹೇಳಿದ್ದು, ಸರ್ ದಯವಿಟ್ಟು ಈ ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡಿ, ಇದನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ, ಇನ್ನೂ ಒಂದಿಷ್ಟು ವಿಚಾರವನ್ನ ಬಿಸ್ನೆಸ್ ಬಗ್ಗೆ ಇರ್ಬೋದು ಅಥವಾ ಮನಿ ಬಗ್ಗೆ ಇರ್ಬೋದು ಅಥವಾ ನಾವು ಹೆಂಗೆ ಪ್ಲಾನಿಂಗಲ್ಲಿ ಬದುಕಬೇಕು ಅನ್ನೋದ್ರ ಬಗ್ಗೆ ಇರ್ಬೋದು, ಎಲ್ಲದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ರು. ಹಾಗಾಗಿಯೇ ಇವತ್ತು ಮತ್ತೆ ನಾನು Suresh Shaiva ಅವ್ರನ್ನ ನನ್ನ ಕಾರ್ಯಕ್ರಮ ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಮೈಸೂರಲ್ಲೇ ನಾನು ಇದ್ದೀನಿ. ಸೊ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much. Thank you Cosmos, thank you.
Yes yes sir yes sir. ಕಳೆದ ಹದಿನೈದು ವರ್ಷಗಳಿಂದ ನೀವು ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದೀರಾ, ಮತ್ತೆ ಸುಮಾರು ಜನ ಅಂದ್ರೆ ಆರು ವರ್ಷಗಳಿಂದ ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಟ್ರೈನರ್ ಆಗಿಯೂ ಕೂಡ ಕೆಲಸವನ್ನ ನಿರ್ವಹಿಸಿದಿರಾ, ಮತ್ತೆ ಐವತ್ತೈದಕ್ಕೂ ಅಧಿಕ ಪ್ರಶಸ್ತಿಗಳು ನಿಮ್ಗೆ ಬಂದಿದೆ. ಇತ್ತೀಚೆಗಷ್ಟೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನಿಮ್ಗೆ ಲಭಿಸಿದೆ ಅನ್ನುವಂತಹದ್ದನ್ನು ಕೇಳಿ ಖುಷಿ ಆಯಿತು. ಮತ್ತೆ ನಮ್ಮ ಭಾರತ ಅಷ್ಟೇ ಅಲ್ಲ, ವಿದೇಶಗಳಿಗೂ ಕೂಡ ತೆರಳಿ ಅಲ್ಲಿ ಒಂದಿಷ್ಟು ಪ್ರೋಗ್ರಾಮ್ಸ್ಗಳನ್ನ ಮಾಡ್ತಾ ಇದ್ದೀರಾ ಈಗ ಸದ್ಯಕ್ಕೆ. ಸೊ ಅವೆಲ್ಲದರ ಮಧ್ಯೆ ನಮಗೆ ಒಂದು ಸಮಯವನ್ನು ಕೊಟ್ಟಿದ್ದೀರಾ, ಹಾಗಾಗಿ ನಿಮಗೆ ಸ್ಪೆಷಲ್ thanks ಹೇಳೋಕೆ ಇಷ್ಟಪಡ್ತೀವಿ. ಸರ್, ಇವತ್ತು ನಾನು ಒಂದಿಷ್ಟು ಸೈಕಾಲಜಿ ಬ್ಯಾಕ್ಗ್ರೌಂಡ್ ಇಟ್ಕೊಂಡು, ಅಂದರೆ ಸೈಕಾಲಜಿ ವಿಚಾರವಾಗಿ ಅದಕ್ಕೆ ಸೈಂಟಿಫಿಕ್ ಆಗಿ ಒಂದಿಷ್ಟು ತುಲನೆ ಮಾಡಿ ಒಂದು ಆನ್ಸರನ್ನು ನಿಮ್ಮಿಂದ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದಿಷ್ಟು ಪ್ರಶ್ನೆಗಳು ನನ್ನ ಹತ್ರ ಇದೆ, ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇದು ಜನತೆಯ ಪ್ರಶ್ನೆಯೂ ಆಗಿರ್ಬೋದು, ಈ ಪ್ರಶ್ನೆಗಳಿಗೆ ಉತ್ತರ ಇರ್ಬೋದು, ಅಥವಾ ಇಂಥ ಪ್ರಶ್ನೆಗಳು ಇಂಟರ್ನೆಟ್ಗಳಲ್ಲಿ ಅಷ್ಟಾಗಿ ಲಭ್ಯ ಇಲ್ಲ ಅನ್ನೋದು ನನಗೆ ಗೊತ್ತಿರುವಂಥದ್ದು. ಯಾಕಂದ್ರೆ ಕೆಲವರು ಸರ್ಚ್ ಮಾಡಿ ನೋಡ್ಬೋದು, ನಮ್ಗಲ್ಲೇ ಸಿಗುತ್ತೆ ಅನ್ಕೊಳ್ಳೋರಿಗೆ ಇಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ, ಇದಕ್ಕೆ ಅಷ್ಟಾಗಿ ಆನ್ಸರ್ಗಳು ಇಂಟರ್ನೆಟ್ಟಲ್ಲೂ ಕೂಡ ಸಿಗೋದಿಲ್ಲ, ನಿಮ್ಮಿಂದಾನೇ ಸಿಗುತ್ತೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಸರ್, ಈಗ ನಾವು ಕಳೆದ ಎಪಿಸೋಡ್ನಲ್ಲಿ ವೆಲ್ತ್ ಬಗ್ಗೆನೂ ಕೂಡ ಮಾತಾಡಿದ್ವಿ. ಅವೆಲ್ಲವೂ ನಮ್ಮ ಒಳಗಡೆಯಿಂದ ಸೃಷ್ಟಿಯಾಗುತ್ತೆ, ಅದೆಲ್ಲ ಮೊದಲೇ ಫಿಕ್ಸ್ ಆಗಿರುತ್ತೆ ಅನ್ನೋದ್ರ ಬಗ್ಗೆನೂ ನಾವು ಮಾತಾಡಿದ್ವಿ. ಅದರಲ್ಲಿ ಎಂಬತ್ತು ಪರ್ಸೆಂಟ್ ಮೈಂಡ್ಸೆಟ್ ಬಗ್ಗೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಫೈನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ ನೀವು ಮಾತಾಡಿದ್ರಿ ಹಿಂದಿನ ಎಪಿಸೋಡ್ಗಳಲ್ಲಿ. ಆದರೆ ಇವತ್ತು ಪಕ್ಕಾ ಸೈಂಟಿಫಿಕ್ ಆಗಿ ನಿಮ್ಮಿಂದ ಆನ್ಸರ್ ಬೇಕು ಅಂತ ನಾನು ಅನ್ಕೊಂತೀನಿ. ಸರ್, ಈಗ ನೀವು ಹೇಳಿದ್ರಿ ವೆಲ್ತ್ ಅನ್ನೋದು ಒಳಗಡೆಯಿಂದ ಸೃಷ್ಟಿ ಆಗುತ್ತೆ, ಒಳಗಡೆಯಿಂದ ಬರಬೇಕು ಅದು ಅಂತ ಹೇಳಿದ್ರಿ. ಸರ್, ಹೆಂಗೆ ಇದು ಒಳಗಡೆಯಿಂದ ಸೃಷ್ಟಿ ಆಗುತ್ತೆ ಅಂತ ಹೇಳಿದ್ರೆ ಹೆಂಗೆ, ಏನದು, ಯಾವ ರೀತಿ ನೀವು ಹೇಳಿದ್ದು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಮೊದಲನೇದಾಗಿ ಎಲ್ಲ ನನ್ನ ಕನ್ನಡ ಜನತೆಗೆ ನನ್ನ ತುಂಬು ಹೃದಯ ಧನ್ಯವಾದಗಳು.
ಎಸ್.
ಯಾಕಂತ ಹೇಳಿದ್ರೆ ನಂದು ಏಯ್ಟಿ ಪರ್ಸೆಂಟ್ ನನ್ನ ಸೆಷನ್ಸ್ಗಳು ಇಂಗ್ಲೀಷಲ್ಲಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ okay.
Because ನಾನು ಅಕ್ರಾಸ್ ಇಂಡಿಯಾ ಮತ್ತು ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾ ಇರೋ ಕಾರಣ, ಲಾಸ್ಟ್ ಅಬುಧಾಬಿ ಮತ್ತು ದುಬೈನಲ್ಲೆಲ್ಲ ಪ್ರೋಗ್ರಾಮ್ಸ್ಗಳು ಮಾಡಿದ್ದು.
ಹಾಂ
ಸೊ ಇಂಗ್ಲೀಷಲ್ಲಿ ಆಗ್ತಾ ಇರುತ್ತೆ. ಆದರೆ ಕನ್ನಡದಲ್ಲಿ ನಾನು ಯಾವಾಗ ಮಾತಾಡ್ತೀನಿ ಅಥವಾ ಕನ್ನಡದಲ್ಲಿ ಯಾವಾಗ ನಾನು ಪ್ರೋಗ್ರಾಮ್ಸ್ಗಳನ್ನು ಮಾಡ್ಕೊಡ್ತೀನಿ, ಅವಾಗ ಆಗುವಷ್ಟು ಖುಷಿ ಅದು ಒಳಗಡೆಯಿಂದ ಬರುತ್ತೆ ಅಂತ ಹೇಳ್ತೀವಲ್ಲ, ಸೊ ಅಷ್ಟು ಖುಷಿ ಆಗುತ್ತೆ.
ಹಾಂ ಹೌದು ಹೌದು.
ಹಾಗಾಗಿ ಅದರಲ್ಲೂ ಎಸ್ಪೆಷಲಿ ಕನ್ನಡ ಚಾನಲ್ಸ್ಗಳ ಜೊತೆ ಮಾತಾಡಬೇಕಾದ್ರೆ, ಕನ್ನಡದವ್ರ ಜೊತೆ ಮಾತಾಡಬೇಕಾದ್ರೆ ಬಹಳ ಖುಷಿ ಆಗುತ್ತೆ.
Yes sir.
So ಇವತ್ತು ನಾವು ಒಂದು ಸೈಂಟಿಫಿಕ್ ಬ್ಯಾಕ್ಗ್ರೌಂಡನ್ನು ಇಟ್ಕೊಂಡು, because ನಾನು ಸೈಕಾಲಜಿ ಓದಬೇಕಾದ್ರೆ ಏನನ್ನು ಕಲ್ತ್ಕೊಂಡಿದ್ದು ಮತ್ತು ಅದ್ರ ಮುಖಾಂತರ ನನ್ನ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲಿಂದ ನನ್ನ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ನೀವು ಕೇಳಿದಂಥ ಪ್ರಶ್ನೆಗೆ ಒಂದು ಉತ್ತರ ಏನಂತ ಹೇಳಿದ್ರೆ, ನಾವು ತುಂಬ ಸಮಯ ಎಲ್ಲವನ್ನ ಹೊರಗಡೆ ಹುಡುಕ್ತಾ ಇರ್ತೀವಿ.
ಹಾಂ
ತುಂಬ ಜನ ಕೇಳ್ತಾರೆ, ನನ್ನ ಪ್ರೋಗ್ರಾಮಲ್ಲಿ ಬಂದವರು, ನೀವು ಒಳಗಡೆಯಿಂದೆಲ್ಲ ಸೃಷ್ಟಿಯಾಗುತ್ತೆ, ಒಳಗಡೆಯಿಂದೆಲ್ಲ ಸೃಷ್ಟಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹೌದು.
ಸೊ ಅದು ಯಾವ ಥರ ಆಗುತ್ತೆ, ಎಕ್ಸಾಕ್ಟಾಗಿ ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಏನು ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ಫಸ್ಟ್ ಟೈಮ್ ನಾನು ಈ ಇನ್ಫಾರ್ಮೇಷನ್ಸ್ ಅಂದರೆ ನನ್ನ ಪ್ರೋಗ್ರಾಮ್ಸ್ಗಳಲ್ಲಿ ಕೊಡ್ತಾ ಇರುವಂಥದ್ದು, ಇದನ್ನು ಒಂದು ಆಕ್ಟಿವಿಟಿ ಮುಖಾಂತರ ಮಾಡೋಣ.
ಹ್ಮ್ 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 ಓಕೆ.
ಆ್ಯಂಡ್ ನಮ್ಮ ವೀಕ್ಷಕರು ಸಹ ಇದನ್ನು ಮಾಡಬಹುದು ನಮ್ಮ ಜೊತೆಗೇನೆ.
ಹೌದು. Okay, sure.
Okay, so that ನಿಮಗೂ ಅದ್ರದ್ದು ಐಡಿಯಾ ಬರುತ್ತೆ, ಆ್ಯಕ್ಚುಲಿ ಇದ್ರ ಸೈನ್ಸ್ ಏನು, ನಮ್ಮ ಒಳಗಡೆಯಿಂದ ಹೆಂಗೆ ಸೃಷ್ಟಿ ಆಗುತ್ತದು ಅನ್ನುವಂಥದ್ದಕ್ಕೆ.
ಹಾಂ. ಓಕೆ.
ಸೊ ನಿಮ್ಮ ಕೈಗಳನ್ನು ಹೀಗೆ ಮಾಡಿ.
ಓಕೆ.
ಹ್ಞೂ ಈಗ ನಿಮ್ಮ ಕೈಗಳನ್ನು ಒಂದಕ್ಕೊಂದು ಅಪೋಸಿಟ್ ಮಾಡಿ, ಒಂದಕ್ಕೊಂದು ಹೀಗೆ ಕ್ಲಾಸ್ಪ್ ಮಾಡಿ, ನಿಮ್ಮ ಒಳಗಡೆಗೆ ಕೈಗಳನ್ನು ಎಳ್ಕೊಳ್ತೀರಿ.
ಹ್ಮ್ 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 ಓಕೆ. ಹ್ಮ್
ಈಗ ಕಣ್ಣನ್ನು ಬಿಟ್ಕೊಂಡು ನೀವು ಬೇಕಾದ್ರೆ ಇದನ್ನು ಟ್ರೈ ಮಾಡ್ಬೋದು.
ಹ್ಮ್ ಹ್ಮ್
ನಿಮ್ಮ ಬಲಗಡೆಯ ಅಥವಾ ಎಡಗಡೆಯ ಇಂಡೆಕ್ಸ್ ಫಿಂಗರ್ನ ಲಿಫ್ಟ್ ಮಾಡಿ, ಅದನ್ನು ಕ್ಲೋಸ್ ಮಾಡ್ತಾ ಬಲಗಡೆಯ ರಿಂಗ್ ಫಿಂಗರ್ನ ಲಿಫ್ಟ್ ಮಾಡಬೇಕು. ಸೊ ಅದೇ ಥರ ಅದರ ಎರಡನೇ ಬೆರಳನ್ನು ನೀವು ಲಿಫ್ಟ್ ಮಾಡ್ತೀರಿ, ಮತ್ತು ಈ ಕಿರು ಬೆರಳನ್ನು ಎತ್ತುತ್ತೀರಿ, ಅಂದರೆ ಅದರ ಪಕ್ಕದ ಬೆರಳು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಈ ಥರ ಮಾಡುವಂಥದ್ದು ಹಿಂಸೆ ಆಗ್ತಾ ಇದೆ, ಕನ್ಫ್ಯೂಷನ್ ಆಗ್ತಾ ಇದೆ ಅಲ್ವಾ?
ಕನ್ಫ್ಯೂಷನ್ ಆಗುತ್ತೆ. ಹೌದು, ಯಾವ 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 ಕೈಯಲ್ಲಿ ಯಾವ ಎತ್ತಬೇಕಂತ.
ಯಾವ ಯಾವ
ಓಕೆ.
ಸೊ ಈಗ ನಾನು ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೀನಿ.
ಹಾ.
ಇದು ನಮ್ಮ ಮನಸ್ಸಲ್ಲಿರುವಂಥ ದೊಡ್ಡ ಶಕ್ತಿ ಇದು.
ಓಕೆ. ಓಕೆ.
ಕಣ್ಣು ಮುಚ್ಕೊಳ್ಳಿ.
ಹ್ಮ್.
Take a deep breathe in, breathe out, breathe in, breathe out. Calm feel ಮಾಡ್ತಾ ಇದ್ದೀರಿ. ಇವಾಗ ನಿಮ್ಮ ಒಂದು ಕೈಯ ಬಲಗಡೆ ಅಥವಾ ಎಡಗಡೆ ಒಂದು ಬೆರಳನ್ನು ಎತ್ತುತ್ತೀರಿ, ಅಪೋಸಿಟ್ ಬೆರಳನ್ನು ಮಡಿಸ್ತಾ ಎತ್ತುತ್ತೀರಿ. ಈಗ ಇಂಡೆಕ್ಸ್ ಫಿಂಗರ್ ಎತ್ತುತ್ತೀರಿ, ಮತ್ತು ಅದನ್ನು ಮಡಿಸ್ತಾ ಕಿರು ಬೆರಳನ್ನು ಎತ್ತುತ್ತೀರಿ.
ಹ್ಮ್.
ಇವಾಗ ನೋಡಿ, ನೀವು ಮೊದಲು ಕಂಪೇರ್ ಮಾಡಿದ್ರೆ ಇವಾಗ ನೀವು ಇದನ್ನು ಮಾಡಲಿಕ್ಕೆ ಬಹಳಷ್ಟು ಈಸಿ ಅಂತ ಅನ್ಸುತ್ತಾ ಅನ್ನುವಂಥದ್ದನ್ನು ನೋಡಿ. ನಿಧಾನವಾಗಿ ಕಣ್ಣನ್ನು ಓಪನ್ ಮಾಡಿ. ಓಕೆ, ಸೊ ನಿಮಗೆ ಮೊದಲು ಕಣ್ಣನ್ನು ಓಪನ್ ಮಾಡಿ ನೀವು ಆಕ್ಟಿವಿಟಿ ಮಾಡಿದಾಗ ಏನಾಯ್ತು?
ಕನ್ಫ್ಯೂಷನ್.
ಕನ್ಫ್ಯೂಷನ್ ಆಯ್ತು ಅಲ್ವಾ? ಯಾವ ಬೆರಳನ್ನು ಯಾವುದಕ್ಕೆ ಎತ್ತಕಪ್ಪ, ಇದ್ರ ಪಕ್ಕದ ಬೆರಳು ಪಕ್ಕದ ಎಲ್ಲಿಗೆ ಅಂತ.
Correct correct.
ಅದೇನೆ ನೀವೇನಾದ್ರೂ
ಹ್ಮ್
ಕಣ್ಣು ಮುಚ್ಕೊಂಡು ಮಾಡಿದಾಗ ನಿಮ್ಮ ಬಯಾಸ್ ಅಥವಾ ಆ ಕಾಗ್ನಿಟಿವ್ ಬಯಾಸ್ ಅನ್ನುವಂಥದ್ದು ಏನು ಕರಿತೀವಿ, ಅದು ರಿಡಕ್ಷನ್ ಆಗುತ್ತೆ. This is called cognitive reduction process. ಅಂದರೆ ನಾವು ಯಾವಾಗ ಕಣ್ಣನ್ನು ಮುಚ್ಕೊಳ್ತೀವಿ, ಬ್ರೀದಿಂಗ್ ಮೇಲೆ ಫೋಕಸ್ ಮಾಡ್ತೀವಿ, ನಮ್ಮ ಬ್ರೈನು ಕನ್ಫ್ಯೂಷನ್ ಆಗೋದಿಲ್ಲ. ಸೊ ತುಂಬ ಸಮಯ ಇದಕ್ಕೆ ನಾನು ಯಾಕೆ ನಮ್ಮ ಸೆಷನ್ಸ್ಗಳಲ್ಲೆಲ್ಲ ಮೊದಲು ಮೆಡಿಟೇಷನ್ಸ್ಗೆ ಅಥವಾ ಒಳಗಡೆಯಿಂದ ಎಲ್ಲವೂ ಸೃಷ್ಟಿಯಾಗತ್ತೆ ಅಂತೇಳಿ ಯಾಕೆ ನಂಬಿಕೆ ಬರೋ ಹಾಗೆ ನಾವು ಫಸ್ಟ್ ಬಿಲೀವ್ ಮಾಡಬೇಕು ಅನ್ನುವಂಥದ್ದನ್ನು ಯಾಕೆ ಹೇಳ್ತಾ ಇರ್ತೀನಿ ಅಂದರೆ ಇದೇ ಕಾರಣಕ್ಕೆ. ಮೊದಲು ನಮ್ಮ ಮೇಲೆ ಬೀಳ್ತಾ ಇರುವಂಥ ಕಾಗ್ನಿಟಿವ್ ಲೋಡ್ ಏನಿದೆ ಅದು ರೆಡ್ಯೂಸ್ ಆದಾಗ ಮಾತ್ರ ಪ್ರತಿಯೊಂದು ನಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಪ್ರತಿಯೊಂದು ಅದ್ರ ಪ್ರಕಾರನೇ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಓಕೆ.
ಹಾಗಾಗಿ ಕಾಗ್ನಿಟಿವ್ ಲೋಡ್ ರಿಡಕ್ಷನ್ ಅಂತ ಹೇಳ್ತೀವಿ ಇದಕ್ಕೆ. ಇದು ನಮ್ಮಲ್ಲಿ ಕಡಿಮೆ ಆಗ್ಬೇಕಂತ ಹೇಳಿದ್ರೆ ಮೊದಲು ಎಲ್ಲವನ್ನ ಒಳಗಡೆಯಿಂದ ಸೃಷ್ಟಿ ಮಾಡೋದನ್ನ ಕಲ್ತ್ಕೊಳ್ಬೇಕಾಗುತ್ತೆ.
ಓಕೆ, ಹಾಂ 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 ಒಳಗಡೆಯಿಂದ ಸೃಷ್ಟಿ ಆಗೋದು ಓಕೆ ಸರ್, ಈಗ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ.
ಪ್ರತಿಯೊಂದು ವಿಷಯಗಳನ್ನು.
ಈಗ ತುಂಬಾ ಜನರಿಗೆ ಲಾಟ್ರಿ ಹಾರೋದು ಇದೆಲ್ಲ ನಾವು ಕೇಳಿದ್ವಿ. ಕೌನ್ ಬನೇಗ ಕರೋಡ್ಪತಿಯಲ್ಲಿ ಹತ್ತು ಕೋಟಿ ರೂಪಾಯಿ ವಿನ್ ಆದ್ರು ಅಥವಾ ಸಡನ್ ಆಗಿ ಏನೇನೋ ಸಿಕ್ಬಿಟ್ಟು ಕೋಟ್ಯಾಧೀಶರಾದ್ರು ಅನ್ನೋದೆಲ್ಲ ಕೇಳಿದ್ವಿ.
ಹ್ಮ್.
ಆದ್ರೆ ಅಂಥ ವ್ಯಕ್ತಿಗಳನ್ನು ನಾನು ನೋಡಿದ್ದೀನಿ, ಒಂದು ಐದಾರು ವರ್ಷ ಆದ್ಮೇಲೆ ಮೂಲ ಸ್ಥಾನಕ್ಕೆ ಹೋಗ್ತಾರೆ ಅವ್ರು. ಮೊದಲು ಹೆಂಗಿದ್ರು ಮೊದಲು ಹೆಂಗಿದ್ರು ಆ ವ್ಯಕ್ತಿ ಅದೇ ರೀತಿ ಮತ್ತೆ ಅವರ ಲೈಫ್ ಕೂಡ ಆಗುತ್ತೆ. ಸರ್, ಈಗ ಸಡನ್ ಆಗಿ ಒಂದಿಷ್ಟು ದುಡ್ಡು ಬಂತು, ಮತ್ತೆ ಸಡನ್ ಆಗಿ ಅದೇ ತರ ಕಳ್ಕೊಂಡ್ ಕಳ್ಕೊಳ್ತಾರೆ. ಸೊ ಇದಕ್ಕೆ ಏನ್ ಕಾರಣ? ಸೈಂಟಿಫಿಕ್ ಆಗಿ ನೀವು ಇದಕ್ಕೆ ಆನ್ಸರ್ ಕೊಡ್ಬೇಕು. ನಮ್ಗೆ ಸೈಂಟಿಫಿಕ್ ಆಗಿ ಒಂದು ರೀಸನ್ ಇದ್ರೆ ಏನಿರಬಹುದು?
That's a beautiful question. ಇದು ತುಂಬಾ ಜನಕ್ಕೆ ಇರುತ್ತೆ.
ಹ್ಮ್.
ಈಗ ಎಷ್ಟೊಂದು ಜನ ಅವರು ಲಾಟ್ರಿ ವಿನ್ ಆಗಿರಲಿ ಅಥವಾ ಯಾವ ಏನೋ ಸಡನ್ ಆಗಿ ದುಡ್ಡು ಬಂದಿರುವಂಥದ್ದಿರಲಿ, ಅವ್ರು ಇರುವಂಥ ಸಿಚುವೇಶನ್ಗೆ ಒಂದು ಐದಾರು ವರ್ಷದಲ್ಲಿ ಹೊರಟೋಗ್ತಾರಲ್ವಾ?
ಹೌದು.
ಇದು ಯಾಕೆ ಅನ್ನೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಎಕ್ಸಾಂಪಲ್ ಮುಖಾಂತರ ನಾನು ನಿಮ್ಗೆ ಹೇಳ್ತೀನಿ.
ಹ್ಮ್.
ನನ್ನ ತುಂಬ ಆತ್ಮೀಯ ಫ್ರೆಂಡ್ ಒಬ್ರು, ಅವರು ಅವರ ಕಸಿನ್ ಆಗ್ಬೇಕು ಅವರು. ನಮ್ಮ ಮೈಸೂರ ಹತ್ರ ಪಾಂಡವಪುರ ಇದೆ, ನಿಮಗೆ ಗೊತ್ತಿದೆ.
ಪಾಂಡವಪುರ.
ಆ ಪಾಂಡವಪುರದ ಹತ್ರ ಅವ್ರದ್ದೊಂದು ಜಮೀನಿತ್ತು.
ಹ್ಮ್.
ಈ ಹುಡುಗ ಹೋಗಿ ಏನು ಮಾಡಿದ್ದಾನೆ, ಸೊ ಅವರ ಫ್ರೆಂಡನ್ನ ಹೋಗ್ಬಿಟ್ಟು ಕಾರ್ ಕೇಳಿದ್ದಾನೆ, ಅಂದರೆ ಆಲ್ಟೋ ಕಾರ್.
ಓಕೆ.
ಸೊ ಅವನು ಅವನ ಹತ್ರ ನಾಟಕ ಆಡ್ಬಿಟ್ಟಿದ್ದಾನೆ, ನನ್ನ ಹತ್ರ ಇವಾಗಿಲ್ಲ, ನಮ್ಮ ಅಣ್ಣ ತೊಗೊಂಡೋಗ್ಬೇಕು, ಆಮೇಲೆ ಕೊಡ್ತೀನಿ ಬಾ ನಿನಗೆ ಅಂತ.
ಓಕೆ.
ಸರ್, ಇವನು ಅಲ್ಲಿಂದ ಹೋಗಿದ್ದಾನೆ. ಮತ್ತೆ ಸಾಯಂಕಾಲ ಬಂದು ನೋಡಿದಾನೆ, ಕಾರ್ ಅಲ್ಲೇ ಇದೆ.
ಹ್ಞೂ
ಇವನು ಭಾಳ ಬೇಜಾರಾಗ್ಬಿಟ್ಟಿದ್ದೆ. ಅರೆ, ಕಾರ್ನ ನನ್ನ ಫ್ರೆಂಡು ನನಗೆ ಕೊಡ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಭಾಳ ಬೇಜಾರಾಗಿದೆ.
ಹ್ಞೂ
ಅದೇ ಸಮಯದಲ್ಲಿ ಅವರಪ್ಪ ಆ ಜಮೀನ ಮಾರ್ತಾ ಇದ್ರು ಅವ್ರ ಅವ್ರ ಅಕ್ಕನ ಮದುವೆಗೋಸ್ಕರ. ಸೊ ಇವನೇನು ಮಾಡಿದ್ರು, ಒಂದು ಎಕರೆ ಬದಲು ಎರಡು ಎಕರೆ ಜಾಗನ ಮಾರಿಸ್ಬಿಟ್ಟಿದ್ದಾನೆ.
ಓಕೆ.
ಅದಾದ್ಮೇಲಿಂದ ಐವತ್ತೆರಡು ಲಕ್ಷ ರೂಪಾಯಿಗೆ ಒಂದು ಎಕರೆ ಥರ ಮಾಡಿದ್ದಾರೆ.
ಹಾಂ
ಸೊ ಆ ದುಡ್ಡಲ್ಲಿ ಅವನು ಸ್ಕಾರ್ಪಿಯೋ ತಗೊಂಡ.
ಹ್ಞೂ
Because Alto ಕಾರನ್ನ ಕೊಡ್ಲಿಲ್ಲ ಅಲ್ವಾ, ನಾನು ಸ್ಕಾರ್ಪಿಯೋ ತಗೊಂಡು ಬಂದು ನಿಲ್ಲಿಸ್ತೀನಿ ನೋಡು ಅಂತ ಹೇಳಿ ಆ ಸ್ಕಾರ್ಪಿಯೋ ಕಾರ್ ತಗೊಂಡು ಬಂದ. ಸೊ ಅದೇ ಥರ ದುಡ್ಡನ್ನೆಲ್ಲ ಪ್ರಾಬ್ಲಮ್ ಮಾಡಿಕೊಂಡು ಆಲ್ಮೋಸ್ಟ್ ತ್ರೀ ಇಯರ್ಸಲ್ಲಿ ಅವ್ರು ಏನೇನೆಲ್ಲ ಸಂಪಾದನೆ ಮಾಡಿದ್ದ ಅದ್ರ ಆ ವಿಷಯದಲ್ಲಿ, ಅಂದರೆ ದುಡ್ಡನ್ನೇನು ಪಡ್ಕೊಂಡಿದ್ದ ಅದೆಲ್ಲವನ್ನ ಕಳ್ಕೊಂಡು ಲಿಟ್ರಲಿ ಇವತ್ತು ಒಂದು ಕಡೆ ಜಾಬ್ಗೆ ಹೋಗ್ತಾ ಇದ್ದಾನೆ ಹುಡುಗ.
ಹಾಂ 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 ಹ್ಞೂ ಹ್ಞೂ
ಸೊ ಇದು ತುಂಬ ಜನಕ್ಕೆ ಆಗ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ that's because of the emotional imbalance.
S.
ನಮ್ಮ ಸಬ್ ಕಾನ್ಷಿಯಸ್ ಯಾವ ಥರ ಅಂತ ಹೇಳಿದ್ರೆ ಒಂದು ಥರ್ಮೋಸ್ಟ್ಯಾಟ್ ಪ್ರಕಾರ ವರ್ಕ್ ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ, ಇವಾಗ ನೋಡಿ, ಈಗೆಲ್ಲ ನಾವು ಮೊಬೈಲಲ್ಲೇ ಎ ಸಿಗಳನ್ನು ಯೂಸ್ ಮಾಡ್ತೀವಲ್ವಾ.
ಹ್ಞೂ ಹ್ಞೂ ಹೌದು.
ಸೊ ಇವಾಗ ನಾವು ಎ ಸಿನ ಏನಾದ್ರು ಯೂಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇದಕ್ಕೆ ನಾನೊಂದು ಟ್ವೆಂಟಿ ಫೋರ್ ಡಿಗ್ರಿ ಅಂತ ಹೇಳ್ಬಿಟ್ಟು ಏನಾದ್ರು ಸೆಟ್ ಮಾಡಿದ್ರೆ ಎ ಸಿಗೆ, ಆಬ್ವಿಯಸ್ಲಿ ಏನಾಗುತ್ತದು, ರೂಮ್ ಟೆಂಪ್ರೇಚರ್ ಎಷ್ಟಾದರೂ ಇರಲಿ ಅದು ತಗೊಂಡು ಬಂದು ವಾಪಸ್ಸು ಟ್ವೆಂಟಿ ಫೋರ್ ಡಿಗ್ರಿಗೆ ನಿಲ್ಸೋದಕ್ಕೆ ಎ ಸಿ ಟ್ರೈ ಮಾಡ್ತಾ ಇರುತ್ತೆ ಎವ್ರಿ ಟೈಮ್.
ಹ್ಞೂ ಓಕೆ ಹಾಂ ಹೌದು ಹೌದು ಹೌದು.
ಸೊ ಸೇಮ್ ವೇ ನಮ್ಮ ಮೈಂಡು ಅಷ್ಟೇ, ಹೆಲ್ತ್ ಆಗಿರಲಿ, ರಿಲೇಷನ್ಶಿಪ್ ಆಗಿರಲಿ, ನಮ್ಮ ಲೈಫಲ್ಲಿ ಒಂದು ಸಕ್ಸಸ್ ಆಗಿರಲಿ, ಪ್ರತಿಯೊಂದನ್ನ ಮೇಂಟೈನ್ ಮಾಡೋದಕ್ಕೆ ಒಂದು ಥರ್ಮೋಸ್ಟ್ಯಾಟ್ ಅಂತ ಒಂದು ಫಿಕ್ಸ್ಡ್ ನಂಬರನ್ನು ಮೈಂಡ್ ಆಲ್ರೆಡಿ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟಿರುತ್ತೆ. ಇದಕ್ಕೆ ಒಂದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು ಎನ್ ಇ ಪಿ ಅಂತ ಹೇಳಿ ಕರಿತೀವಿ.
ಓಕೆ. ಹ್ಞೂ
ಅಂದರೆ ಸ್ವಲ್ಪ ಟೆಕ್ನಿಕಲ್ ಆಗಿ ಹೇಳ್ಬೇಕಂದ್ರೆ, ಅಂದರೆ ನ್ಯೂರೋ ಎಕ್ಸ್ಪೆಕ್ಟೆನ್ಸಿ ಪಾಯಿಂಟ್ ಅಂತ ಹೇಳಿ. ಅಂದರೆ ನಮ್ಮ ಬ್ರೈನ್ ಇದೆಯಲ್ವಾ, ಅಂದರೆ ಈಗ ಫಾರ್ ಎಕ್ಸಾಂಪಲ್ಲು ನಮ್ಮ ಒಂದು ಈ ಬ್ರೈನ್ ಏನಿದೆ, ಈ ಬ್ರೈನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೆಲ್ಲ ಸೃಷ್ಟಿ ಆಗ್ತಾ ಹೋಗುತ್ತೆ, ಈ ಸೃಷ್ಟಿ ಆಗ್ತಾ ಇರುವಂಥದ್ದಕ್ಕೆ ಏನೇ ವಿಷಯಗಳಿದ್ರೂ ನಮ್ಮ ಲೈಫಲ್ಲಿ ಆ ಎಲ್ಲ ವಿಷಯಗಳಿಗೆ ಒಂದು ಎನ್ ಇ ಪಿನ ಕ್ರಿಯೇಟ್ ಮಾಡ್ಕೊಂಡಿರುತ್ತೆ.
ಹ್ಞೂ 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 ಓಕೆ ಓಕೆ. ಹ್ಞೂ
ಅಂದರೆ ನ್ಯೂರೋ ಎಕ್ಸ್ಪೆಕ್ಟೆನ್ಸಿ ಪಾಯಿಂಟ್ ಅಂತ ಹೇಳಿ.
ಓಕೆ.
ಅಂದರೆ ಈಗ ನೋಡಿ, ನಮ್ಮ ಹಾರ್ಟ್ ಬೀಟ್ಗೆ ಒಂದು ಎನ್ ಇ ಪಿ ಇದೆ, ಅಂದರೆ ಇಷ್ಟು ಥ್ರಾಬಿಂಗ್ ಇರಬೇಕು ಅದು ಅಂತ ಹೇಳಿ.
ಹ್ಞೂ ಹ್ಞೂ
ನಮ್ಮ ಬ್ರೀದಿಂಗಿಗೆ ಒಂದು ಎನ್ ಇ ಪಿ ಇದೆ, ಅಂದರೆ ನ್ಯೂರೋ ಎಕ್ಸ್ಪೆಕ್ಟೆನ್ಸಿ ಪಾಯಿಂಟ್ ಇದೆ, ಒಂದು ಪಾಯಿಂಟ್ ಇದೆ.
ಓಕೆ.
ಸೊ ನಾವು ವಿಪರೀತ ಬ್ರೀದಿಂಗು ಮಾಡಲ್ಲ, ವಿಪರೀತ ಕಮ್ಮಿನೂ ಬ್ರೀದಿಂಗ್ ಮಾಡಲ್ಲ, ಒಂದು ರೇಂಜಲ್ಲಿ ನಾವು ಮಾಡ್ತಾ ಇರ್ತೀವಿ.
ಕರೆಕ್ಟ್.
ಪ್ರತಿಯೊಂದಕ್ಕೂ ಒಂದು ಎನ್ ಇ ಪಿ ಅಂತ ಹೇಳಿ ಸೆಟ್ ಆಗೋಗಿರುತ್ತೆ.
ಹ್ಞೂ ಹ್ಞೂ
ಅದೇ ಪ್ರಕಾರ ನಮ್ಮ ಮೈಂಡು ದುಡ್ಡಿನ ವಿಷಯದಲ್ಲೂ ಒಂದು ಎನ್ ಇ ಪಿನ ಸೆಟ್ ಮಾಡ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ ಓಕೆ.
ಸೊ ಅದೇ ಪ್ರಕಾರವಾಗಿ ಏನಾಗುತ್ತೆ, ಈಗ ನೋಡಿ, ಒಂದು ಕಂಫರ್ಟಬಲ್ ಝೋನ್ ಅಥವಾ ಕಂಫರ್ಟಬಲ್ ಟೆರಿಟರಿ ಅಂತ ಕರಿತೀವಿ. ಅಂದರೆ ನೀವೀಗ ಒಂದು ಆಫೀಸ್ನಿಂದ ಒಂದು ಆಫೀಸಿಂದ ನಿಮ್ಮ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಒಂದು ರೂಟಲ್ಲಿ ಹೋಗ್ತಾ ಇರ್ತೀರಿ ಎವ್ರಿ ಡೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬೈ ಚಾನ್ಸ್ ಏನಾದ್ರೂ ನೀವು ಆ ರೂಟ್ ಏನಾದ್ರು ತಪ್ತು ಅಂತ ಹೇಳಿದ್ರೆ ನಿಮಗೆ ಕಂಫರ್ಟಬಲ್ ಅನ್ಸಲ್ಲ, ಬೇರೆ ರೂಟ್ ಹೆಂಗೋ ಹೋಗಿ ಮತ್ತೆ ಆ ರೂಟಿಗೆ ಜಾಯ್ನ್ ಆಗ್ಬಿಡ್ತೀರಿ.
ಕರೆಕ್ಟ್.
ಸೊ ಇದು ಯಾಕಾಗುತ್ತೆ ನಮ್ಮ ಲೈಫಲ್ಲಿ ಅಂತ ಹೇಳಿದ್ರೆ, ನಮ್ಮ ಬ್ರೈನ್ಗೆ ಆಲ್ರೆಡಿ ಒಂದು ಪ್ರೀ ಫಿಕ್ಸ್ಡ್ ಥರ್ಮೋಸ್ಟ್ಯಾಟ್ ಇರುತ್ತೆ, ಅಂದರೆ ಪ್ರೀ ಫಿಕ್ಸ್ಡ್ ಒಂದು ಎನ್ ಇ ಪಿ ಇರುತ್ತೆ.
ಓಕೆ. ಹ್ಞೂ
ಅದನ್ನೇ ಅಚೀವ್ ಮಾಡೋದಕ್ಕೆ ಯಾವಾಗಲೂ ಟ್ರೈ ಮಾಡ್ತಾ ಇರುತ್ತೆ.
ಹ್ಞೂ
ಗ್ಯಾಲಪ್ ಸರ್ವೆ ಅನ್ನುವಂಥದ್ದೊಂದು ನಡೆಯುತ್ತೆ.
ಹ್ಞೂ
ಅದರಲ್ಲಿ ಏಯ್ಟ್ ಅದನ್ನು ಲಾಟ್ರಿ ವಿನ್ನರ್ಸು ಮತ್ತು ಈ ಥರ ಎಲ್ಲ ಸಡನ್ ಆಗಿ ದುಡ್ಡು ಬಂದವರು ಇವರನ್ನೆಲ್ಲ ಒಂದು ಸರ್ವೆ ಮಾಡಿರ್ತಾರೆ.
ಓಕೆ.
ಎಂಬತ್ತು ಪರ್ಸೆಂಟ್ ಅಷ್ಟು ಜನಗಳು ಯಾರೆಲ್ಲ ದುಡ್ಡನ್ನ ಸಡನ್ ಆಗಿ ಮಾಡಿರ್ತಾರೆ, ಎರಡರಿಂದ ಮೂರು ವರ್ಷದಲ್ಲಿ ವಾಪಸ್ ಅವ್ರು ಇರುವಂತಹ ಸ್ಥಿತಿಗೆ ಮತ್ತೆ ಬಂದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
because ಯಾಕೆ ಅಂತ ಹೇಳಿದ್ರೆ, ಆಲ್ ಆಫ್ ಎ ಸಡನ್ ಅವ್ರಿಗೆ ಒಂದು ಕೋಟಿ ಬಂತು ಅಂತ ಹೇಳಿದ್ರೆ ಅವ್ರ ಎಮೋಷನ್ಸ್ಗಳನ್ನ ಪ್ರಾಪರ್ ಆಗಿ ಅವ್ರು ಮ್ಯಾನೇಜ್ ಮಾಡಕ್ ಬರ್ತಾರಲ್ಲ, ಆಲ್ ಆಫ್ ಎ ಸಡನ್ ಅದೇನ್ ಮಾಡುತ್ತೆ ಮೈಂಡು, ಹೇ ನನ್ಗೆ ಇದು ಯಾಕೋ ವರ್ಕೌಟ್ ಆಗ್ತಾ ಇಲ್ಲಪ್ಪ, we will go back to our original position, ಹೇ ಅದು ಹೆಂಗೋ ನಾನು ಅಲ್ಲೇ ಆರಾಮಾಗಿ ಇಪ್ಪತ್ತು ರೂಪಾಯಿ ಬಾತ್ ತಿನ್ಕೊಂಡು ನಿಂತಿದ್ದೆ, ಅಲ್ಲೇ ಹೋಗೋದು ಬೆಟರು ಅಂತ ಹೇಳ್ಬಿಟ್ಟು mind finds all the ways. ನಮ್ಮ ಮೈಂಡು ಎಲ್ಲ ಅದೇ ಪ್ರಕಾರದ ವೇಸ್ಗಳನ್ನ ಫೈಂಡ್ ಔಟ್ ಮಾಡಿ ಅವ್ನು ಎಲ್ಲಿದ್ದ ಅದೇ ಜಾಗಕ್ಕೆ ತಗೊಂಡು ಬಂದು ನಿಲ್ಲಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇರುತ್ತೆ ಮೈಂಡ್ ಯಾವಾಗಲೂ.
ಹ್ಞೂ ಹೌದು.
ಸೊ that is why ತುಂಬ ಜನ ಎಂಬತ್ತು ಪರ್ಸೆಂಟ್ ಅಷ್ಟು ಜನಗಳು ಅವ್ರು ಮಾಡಿದಂಥ ಅಮೌಂಟನ್ನು ಆಲ್ ಆಫ್ ಎ ಸಡನ್ನು ಕಳ್ಕೊತಾ ಇರ್ತಾರೆ.
ಹ್ಞೂ
ಈಗ ನೋಡಿ, ಫಾರ್ ಎಕ್ಸಾಂಪಲ್ ನೀವು ಒಂದು ಹತ್ತು ಲಕ್ಷ ವರ್ಷಕ್ಕೆ ಸಂಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀರಿ.
ಹ್ಞೂ
ಮೈಂಡಲ್ಲಿ ಈ ಥರ್ಮೋಸ್ಟ್ಯಾಟ್ ಏನಾದ್ರೂ ಐದು ಲಕ್ಷಕ್ಕೆ ಸೆಟ್ ಆಗಿಬಿಟ್ಟಿದ್ರೆ ಐದು ಲಕ್ಷ ರೂಪಾಯಿ ಮೇಲೆ ಥಿಂಕೇ ಮಾಡೋದಿಲ್ಲ.
ಹ್ಞೂ ಹೌದು.
ಜೊತೆಗೆ ಏನಂತ ಹೇಳಿದ್ರೆ, ನಮ್ಗೆ ಯಾವುದೇ ಆಪರ್ಚುನಿಟೀಸ್ಗಳು ಬಂದ್ರೂ ಅದನ್ನು ಡ್ಯಾಮೇಜ್ ಮಾಡ್ತಾನೆ ಹೋಗುತ್ತೆ, ಆ ಆಪರ್ಚುನಿಟಿನ ಅಕ್ಸೆಪ್ಟೇ ಮಾಡ್ಕೊಳ್ತಾ ಹೋಗಿರೋದಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಸೆಷನ್ಸಲ್ಲಿ ಫಸ್ಟ್ ನಾವು ಮಾಡೋದು ಇದೇ ಕೆಲಸ. ಸೊ ನಮ್ಮ ಸೆಷನ್, ನಮ್ಮ ಪ್ರೋಗ್ರಾಮ್ಸ್ಗಳೆಲ್ಲ ಆಗಬೇಕಾದ್ರೆ ಫಸ್ಟು ನಿಮ್ಮ ಥರ್ಮೋಸ್ಟ್ಯಾಟ್ ಏನು, ನಿಮ್ಮ ಮೈಂಡ್ ಸೆಟ್ ಏನಿದೆ, ದುಡ್ಡಿನ ಬಗ್ಗೆ ನಿಮ್ಮ ಮೈಂಡ್ ಸೆಟ್ ಏನಿದೆ, ಫಸ್ಟು ಅದ್ರ ಮೇಲೆ ವರ್ಕ್ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ಮ್ಯೂಚುವಲ್ ಫಂಡಲ್ಲಿ ಹೆಂಗೆ ಇನ್ವೆಸ್ಟ್ ಮಾಡಬೇಕು, ಮತ್ತು ಸ್ಟಾಕ್ಸಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕು, ನಿಮ್ಮ ಫೈನಾನ್ಷಿಯಲ್ ಪ್ಲಾನಿಂಗ್ ಹೇಗೆ ಮಾಡಬೇಕು ಅಂತ ಆಮೇಲಿಂದ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ
ಅದೇ ಪ್ರಕಾರ ನಮ್ಮ ಸಿಲೆಬಸ್ನೂ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಸೊ ಹೀಗಾಗಿನೇ ಪ್ರತಿಯೊಬ್ಬರಿಗೂ ಒಂದು ಎನ್ ಇ ಪಿ ಅಂತ ಹೇಳಿರುತ್ತೆ.
Yes yes
ಅದನ್ನು ಬ್ರೇಕ್ ಮಾಡೋ ತನಕನೂ ಅವ್ರು ಏನೇ ದುಡ್ಡನ್ನು ಸಂಪಾದನೆ ಮಾಡಿದ್ರು ಅದನ್ನು ಬೇಗ ಕಳ್ಕೊಂಡ್ಬಿಡ್ತಾರೆ.
yes sir yes sir. ಈಗ ತುಂಬ ಜನ ಬಿಸ್ನೆಸ್ಸು ಮಾಡಬೇಕು ಅಂದ್ಕೊಂಡಿರ್ತಾರೆ, ಆದರೆ ಕೆಲವೊಬ್ರಿಗೆ ಅದನ್ನ ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ. ಯಾವುದೋ ಒಂದು ಹುದ್ದೆಯಲ್ಲಿ ಇರ್ತಾರೆ, ಆ ಹುದ್ದೆಯಿಂದ ಮೇಲಕ್ಕೆ ಹೋಗೋದಕ್ಕೆ ಆಗಲ್ಲ, ಅಲ್ಲೇ ಇರ್ತಾರೆ ಅವ್ರು, ಅವ್ರು ಎಲ್ಲೂ ಹೊರಗಡೆ ಬರೋದಿಲ್ಲ. ಸುಮಾರು ಜನ ಬಿಸ್ನೆಸ್ ಮಾಡಿಯೂ ಕೆಲವೊಬ್ರು ಲಾಸ್ ಆಗ್ತಾರೆ, ಕಳ್ಕೊಂತಾರೆ, ಕೆಲವೊಬ್ಬರಿಗೆ ಅಲ್ಲಿ ಸ್ಟೇಬಲ್ ಆಗಿ ಇರೋದಕ್ಕೆ ಆಗಲ್ಲ. ಈ ರೀತಿ ಎಲ್ಲ ಆಗುತ್ತೆ. ಇದಕ್ಕೇನಾದ್ರೂ ಸೈಂಟಿಫಿಕ್ ರೀಸನ್ ಇರುತ್ತಾ ಹೇಗೆ?
ನೋಡಿ, ಈಗ ನಾವು ಮೈಸೂರು ಟು ಒಂದು ಪ್ಲೇಸ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಬೈ ಚಾನ್ಸ್ ಒಂದು ರಾಂಗ್ ಟ್ರೈನನ್ನು ಹತ್ಬಿಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹೌದು ಹೌದು.
ನಾವು ಎಷ್ಟು ಬೇಗ ರಿಯಲೈಸ್ ಆಗಿ, ಓ ಇದು ನಂದು ರಾಂಗ್ ಟ್ರೈನು ಅಂತ ನೆಕ್ಸ್ಟ್ ಸ್ಟೇಷನಲ್ಲಿ ನಾನು ಇಳಿದಿಲ್ಲ ಅಂತ ಹೇಳಿದ್ರೆ, ನನ್ನ ಜರ್ನಿ ರಾಂಗ್ ರೂಟಲ್ಲಿ ಜಾಸ್ತಿ ಆದಷ್ಟು ಮತ್ತೆ ನನ್ನ ಒರಿಜಿನಲ್ ಡೆಸ್ಟಿನೇಷನ್ ರೀಚ್ ಆಗುವಂಥ ಡ್ಯೂರೇಷನು ತುಂಬ ಜಾಸ್ತಿ ಆಗೋಗುತ್ತೆ.
ಹ್ಮ್
ಸೇಮ್ ವೇ ನಮ್ಮ ಲೈಫಲ್ಲೂ ನಾವು ಮಾಡ್ತಾ ಇರೋಂಥ ಮಿಸ್ಟೇಕ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳೋದೇನೆ ನಾವು ಓಕೆ ನಾನು ಮಿಸ್ಟೇಕ್ ಮಾಡಿದೆ ನೆಕ್ಸ್ಟ್ ಸ್ಟೇಷನ್ ಇಳ್ಕೊಬಿಡೋದು, ಬಟ್ ಅದನ್ನು ನಾವು ಮಾಡ್ದೇನೆ ಬೈ ಚಾನ್ಸ್ ಏನಾದರೂ ನಾವು ಅದೇ ಪ್ರಕಾರ ಅದೇ ಮೆಂಟಾಲಿಟಿನಲ್ಲಿ ನಾವೇನಾದ್ರು ಮುಂದೆ ಹೋಗ್ತಾ ಇದ್ರೆ ಬಹುಶಃ ನಾವು ವಾಪಸ್ಸು ನಮ್ಮ ಡೈರೆಕ್ಷನ್ಗೆ ಹೋಗೋದಕ್ಕೆ ಅಥವಾ ನಮ್ಮ ಡೆಸ್ಟಿನೇಷನ್ಗೆ ಹೋಗೋದಕ್ಕೆ ಕಾಸ್ಟು ತುಂಬ ಜಾಸ್ತಿ ಆಗುತ್ತೆ, ಟೈಮು ಪ್ಲಸ್ ಮನಿ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳಿದ್ರಲ್ವಾ ದುಡ್ಡು, ಈಗ ಫಾರ್ ಎಕ್ಸಾಂಪಲ್ ಯಾರೋ ಬಿಸ್ನೆಸ್ ಮಾಡಬೇಕು ಅಂತಿರ್ತಾರೆ, ಯಾಕೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ? ಜಾಬಲ್ಲಿ ಸ್ಕೇಲ್ ಆಗಬೇಕು ಅಂತಿರ್ತಾರೆ, ಯಾಕೆ ಮಾಡೋಕ್ಕಾಗಲ್ಲ?
ಹೌದು.
ರೀಸನ್ ಏನಂತ ಹೇಳಿದ್ರೆ they are in the wrong train. ಅಂದರೆ they are not understanding. ಅವು ಒಳಗಡೆಯಿಂದ ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ತುಂಬ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಈಗ ಯಾರೇ ಒಬ್ಬ ವ್ಯಕ್ತಿಗಳು ಯಾಕೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೂ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋಂಥವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವರು ಯಾವುದೇ ಬ್ರ್ಯಾಂಡ್ಸ್ಗಳನ್ನ ಯಾವಾಗ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರಲ್ಲ, ಏ ಬ್ರ್ಯಾಂಡ್ಸ್ ಅವರೆಲ್ಲ ಬರೀ ಲೂಟಿ ಮಾಡ್ತಾರೆ, ಸೊ ಯಾರು ಏನೇ ಟೀಚ್ ಮಾಡಿದ್ರು ಬರೀ ಇವರು ಕೊಳ್ಳೆ ಹೊಡಿತಾರೆ, ಇವರು ಬರೀ ಬರೀ ಫೀಸ್ ಚಾರ್ಜ್ ಮಾಡೋದಕ್ಕೆ ಮಾತ್ರ ಮಾಡ್ತಾ ಇದ್ದಾರೆ, ಓ ಇವರು ಬ್ರ್ಯಾಂಡ್ ಅವರು ಬರೀ ನಮ್ಮಿಂದ ಕಿತ್ಕೊಳ್ಳೋದಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದಾರೆ, ಬರೀ ಮೋಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಥರ ಬ್ರ್ಯಾಂಡ್ಗಳನ್ನ ಯಾವಾಗ ಅವರು ಕ್ರಿಟಿಕ್ ಮಾಡ್ತಾ ಬರ್ತಿರ್ತಾರೆ, ಆಟೋಮೆಟಿಕಲಿ ಅವ್ರ ಮೈಂಡ್ ಒಳಗಡೆ ಏನಾಗುತ್ತೆ, ಯಾವುದೇ ಬ್ರ್ಯಾಂಡ್ಗಳೂ ಹ್ಯೂಮನ್ ಓರಿಯೆಂಟೆಡ್ ಅಲ್ಲ, ಅವೆಲ್ಲ ಮನಿ ಓರಿಯೆಂಟೆಡ್ ಅಂತ ಹೇಳ್ಬಿಟ್ಟು ಬ್ರೈನಲ್ಲಿ ಸೀಡ್ ಆಗೋದ್ರೆ ಅವರು ನಾಳೆ ಮಾಡುವಂಥ ಯಾವುದೇ ಕೆಲಸಗಳಾಗಿರಲಿ ಅವೆಲ್ಲದಕ್ಕೂ ಮೈಂಡ್ ಯೋಚನೆ ಮಾಡುತ್ತೆ, ನಾನು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಹೌದು. ಹ್ಮ್
ಸಬ್ ಕಾನ್ಷಿಯಸ್ ಯೋಚನೆ ಮಾಡುತ್ತೆ, ಏ ಬ್ರ್ಯಾಂಡ್ ಅವರೆಲ್ಲ ಲೂಟಿ ಮಾಡ್ತಾರೆ, ನೀನು ಧರ್ಮಾತ್ಮ ಮಾಡಬೇಡ ಅನ್ನುತ್ತೆ ಬ್ರೈನು.
ಹೌದು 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 ಹೌದು.
ಸೊ ಎಲ್ಲರೂ ಆ ಪ್ರಾಬ್ಲಮ್ ಸಿಗಾಕೊಂಡು ಅವ್ರ ಮೈಂಡ್ ಒಳಗಡೆ ಒಂದು ಕಾಂಟ್ರಾಡಿಕ್ಟರಿ ಸ್ಟೇಟ್ಮೆಂಟ್ಸ್ಗಳು ಉದ್ಭವ ಆಗಿ ಅವ್ರ ಲೈಫಲ್ಲಿ ಅವರು ಜಾಬ್ ಸ್ಟಾರ್ಟ್ ಮಾಡೋದಕ್ಕಾಗಲ್ಲ, ಬಿಸ್ನೆಸ್ಸು ಸ್ಟಾರ್ಟ್ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಂದು ಒನ್ ಟು ಒನ್ ಸೆಷನಲ್ಲಿ ಕೂತ್ಕೊಳ್ತಾರೆ ತುಂಬ ಜನ.
ಹ್ಮ್ ಹ್ಮ್
ಅಂದರೆ ನಮ್ದೆಲ್ಲ ಅಪಾಯಿಂಟ್ಮೆಂಟ್ಸ್ಗಳೆಲ್ಲ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ವರೆಗೂ ಅಪಾಯಿಂಟ್ಮೆಂಟ್ಸ್ಗಳಿರುತ್ತೆ.
ಹ್ಮ್
ಅದಕ್ಕೆ ವೆಯ್ಟ್ ಮಾಡಿನೂ ಬರ್ತಾರೆ ಜನಗಳು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಬಂದಾಗ ಕೂತ್ಕೊಂಡಾಗ ನಾನು ಅವ್ರನ್ನ ಸಿಂಪಲ್ ಕ್ವಶನ್ ಕೇಳ್ತೀನಿ, ಓಕೆ ನೀವೇನು ಮಾಡ್ತಾ ಇದ್ದೀರಾ, ಏನು ಮಾಡಬೇಕು?
ಹ್ಮ್ ಹ್ಮ್
ಅಷ್ಟು ಸಿಂಪಲ್ ಕ್ವಶನ್ಗೂ ತುಂಬ ಜನರ ಹತ್ರ ಆನ್ಸರ್ ಇರೋದಿಲ್ಲ.
ಹ್ಮ್
ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಯಾಕೆ ಸ್ಟಾರ್ಟ್ ಮಾಡೋಕ್ಕಾಗ್ತಾಯಿಲ್ಲ ಗೊತ್ತಿಲ್ಲ ಸರ್, ಏನಾಗ್ತಾ ಇದೆ, ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ ನನಗೆ.
ಹ್ಮ್ ಹ್ಮ್
ಅರರೆ ಅದು ಮಾಟ ಮಾಡಿಸಿರೋದಲ್ಲ sir, actually first of all ನಮಗೆ ನಾವು ಮಾಟ ಮಾಡಿಸ್ಕೊಂಡ್ಬಿಟ್ಟಿರ್ತೀವಿ ಅಷ್ಟೇ, ನಮ್ಮ ಮೈಂಡ್ ಸೆಟ್ಟನ್ನು ಲೋವರ್ ವೈಬ್ರೇಷನ್ಸಿಂದ ಇಟ್ಕೊಂಡು.
ಹ್ಮ್
ಅದೆಲ್ಲ ಆದಮೇಲಿಂದ ಮನುಷ್ಯ ಯಾವಾಗ ಅವನ ಮನಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತಾನೆ, ನನಗಿರುವಂಥ ಅಸೋಸಿಯೇಷನ್ ವಿತ್ ಅ ಬ್ರ್ಯಾಂಡ್ಸ್ ಅಥವಾ ಬಿಸ್ನೆಸ್ ಬಗ್ಗೆ ನನ್ನ ಫೀಲಿಂಗ್ ಏನಿದೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ತಾನೆ, ಆವಾಗ ಮಾತ್ರ ಅವನು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕಾಗಲಿ, ಬಿಸ್ನೆಸ್ಸಲ್ಲಿ ಸ್ಕೇಲ್ ಮಾಡೋದಕ್ಕಾಗಲಿ, ಜಾಬಲ್ಲಿ ಸ್ಕೇಲ್ ಆಗೋದಕ್ಕಾಗಲಿ ಸಾಧ್ಯ ಆಗಿರುತ್ತೆ.
ಹ್ಮ್ ಹ್ಮ್. ಅಂದ್ರೆ ನೀವು ಹೇಳೋದು ವೆಲ್ದಿ ಆಗಿರೋದಕ್ಕೆ ಮೈಂಡ್ ಇಷ್ಟೊಂದು ಸಹಕಾರಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀರಾ. ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಮೈಂಡಿಂದಾನೇ ಇಷ್ಟೆಲ್ಲ ಆಗುವಂಥದ್ದು, ನಮ್ಮ ಯೋಚನೆಗಳು ಆ ರೀತಿ ಇರಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
One hundred percent.
Okay.
So ಯಾಕೆ ಅಂತ ಹೇಳಿದ್ರೆ, ನಾವು ಮೈಂಡ್ ಸೆಟ್ಟನ್ನು ಪ್ರಾಪರಾಗಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೇರೆ ಎಲ್ಲನೂ ವೇಸ್ಟ್.
ಹಾ. ಆದ್ರೆ ಕೆಲವೊಬ್ಬರಿಗೆ ಈ ಮೈಂಡು ಸರಿಯಾಗಿ ವರ್ಕ್ ಆಗಲ್ಲ, ಈ ವೆಲ್ತಿ ಆಗಿರೋದಕ್ಕೆ ಮೈಂಡೇ ಕ್ರಿಯೇಟ್ ಮಾಡಲ್ಲ ಅಂತ ಹೇಳ್ತಾರೆ, ನನ್ನ ಮೈಂಡೇ ಸಹಾಯ ಮಾಡಲ್ಲ ಅಂತಾರಲ್ಲ, ಅಂಥವ್ರಿಗೆ ಏನು ಹೇಳೋದು?
<laughs> ಓಕೆ, ಇದು ನಾನು ಸ್ವಲ್ಪ ಸೈಂಟಿಫಿಕ್ ಆಗಿ ಹೇಳ್ತೀನಿ. ಇದು ಒಂದು ಟೂ ಮಿನಿಟ್ಸು ಸ್ವಲ್ಪ ಎಲ್ಲರಿಗೂ ಒಂಥರ ಓವರ್ವೆಲ್ಮಿಂಗ್ ಅಂತ ಅನ್ನಿಸ್ಬೋದು, ಬಟ್ ಪೂರ್ಣ ನೋಡಿ, really you will get it very good information.
ಓಕೆ. ಹಾ ಹಾ okay.
So ತುಂಬ ಜನಕ್ಕೆ ಗೊತ್ತಿಲ್ಲದಾಗಿರುವಂಥದ್ದು.
ಹ್ಮ್.
ಆದರೆ ಕೆಲವರೆಲ್ಲ ಇವತ್ತು ಇಂಟರ್ನೆಟ್ಟಲ್ಲಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಡೋಪಮಿನ್ ಅಂತ ಹೇಳ್ಬಿಟ್ಟು ಬಗ್ಗೆ ಕೇಳಿರ್ತಾರೆ ಅಲ್ವಾ?
ಹೌದು ಹೌದು ಹೌದು.
ಸೊ ಆದರೆ ತುಂಬ ಜನ ಅದನ್ನು ಮಾತಾಡ್ತಿರ್ತಾರೆ, ಆದರೆ ಸೈಂಟಿಫಿಕ್ ಬ್ಯಾಕ್ಗ್ರೌಂಡಲ್ಲಿ ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ.
ಹ್ಮ್
ನೋಡಿ, ನಾವು ಏನನ್ನೇ ಫೀಲ್ ಮಾಡಿದಾಗ ನಮ್ಮ ಮೆದುಳಲ್ಲಿ ಒಂದು ನ್ಯೂರಾನ್ಸ್ಗಳು ಒಂದು ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಓಕೆ, ನಮ್ಮ ಮೆದುಳಲ್ಲಿ ಯಾವ್ದು ಬೇಕಾದ್ರೂ ಆಗಿರಲಿ, ಅದೇನೇ ಆದರೂ ನಮ್ಮ ನ್ಯೂರಾನ್ಸ್ಗಳು ಒಂದು ಹಾರ್ಮೋನ್ಸ್ಗಳನ್ನು ಬಿಡುಗಡೆ ಮಾಡಿದಾಗ ಇದು ಹ್ಯಾಪಿ ಹಾರ್ಮೋನ್ಸ್ಗಳೇ ಆಗಿರಬೇಕು ಅಂತೇನಿಲ್ಲ, ಬೇರೆ ಬೇರೆ ಹಾರ್ಮೋನ್ಸ್ಗಳು ಆಗಿರುತ್ತೆ.
ಓಕೆ
ಯಾವಾಗ ಹ್ಯಾಪಿ ಹಾರ್ಮೋನ್ಸ್ಗಳಿರುತ್ತೆ ಅದನ್ನು ನಾಲ್ಕು ಥರ ಹೇಳ್ತೀವಿ: ಡೋಪಮಿನ್, ಆಕ್ಸಿಟೋಸಿನ್, ಸೆರೋಟೋನಿನ್ ಮತ್ತು ಎಂಡ್ರೋಫಿನ್ ಅಂತ ಹೇಳ್ಬಿಟ್ಟು ಒಟ್ಟು ನಾಲ್ಕು ಥರ ಇದೆ.
ಓಕೆ ಹ್ಞೂ ಓಕೆ
ಇದು ನಮ್ಮ ಬ್ರೈನಲ್ಲಿ ಉತ್ಪಾದನೆ ಆಗುವಂಥ ಕೆಮಿಕಲ್ಸ್ ಅಥವಾ ಹಾರ್ಮೋನ್ಸ್ಗಳು ಅಂತ ಹೇಳ್ಬಿಟ್ಟು ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಈಗ ನೋಡಿ, ಡೋಪಮಿನ್ ಅಂತ ಹೇಳಿದ್ರೆ ನಾವು ಯಾವುದೇ ಸಣ್ಣ ಸಣ್ಣ ವಿಷಯಗಳನ್ನು ಸಾಧನೆ ಮಾಡಿದಾಗ ಒಂದು ಕಿಕ್ ಸಿಗುತ್ತೆ, ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡಿಸುತ್ತೆ ನಮ್ಮ ಕೈನಲ್ಲಿ ಅದು ಮಾಡೋ ಹಾಗೆ. ಸೊ ಈ ರೀತಿ ಆಗಬೇಕು ಅಂತ ಹೇಳಿದ್ರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಸಣ್ಣ ಕೆಲಸ ಮಾಡಿಬಿಟ್ಟು ಅಚೀವ್ ಮಾಡ್ಬಿಟ್ಟಿರ್ತೀರ ಅಂತ ಇಟ್ಕೊಳ್ಳಿ, ಆ ಕೆಲಸನ ಮತ್ತೆ ಮತ್ತೆ ಮಾಡ್ತೀರಿ ನೀವು.
ಹ್ಞೂ ಹ್ಞೂ ಹೌದು.
ಬಟ್ ಯಾವುದೇ ಕೆಲಸನ ಫೇಲ್ ಆಗಿದ್ದೀರಾ ಅಂತ ಇಟ್ಕೊಳ್ಳಿ, ಆ ಕೆಲಸನ ಮಾಡೋದಕ್ಕೆ ಮನಸ್ಸು ಒಪ್ಪೋದಿಲ್ಲ ಮತ್ತು ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇರುತ್ತೆ ತುಂಬ ಸಮಯ ಅಲ್ವಾ?
ಹ್ಞೂ
ಸೊ ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ ಆ ಡೋಪಮಿನ್ ಕಿಕ್ಕು ಸಿಗ್ತಾ ಇರೋದಿಲ್ಲ. ನೋಡಿ, ಇದೇನು ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ ನಾವು ಯಾವುದೇ ಗೋಲ್ನ ಮಾಡಬೇಕಾದ್ರೆ ನಮ್ಮ ಮೈಂಡು ಈ ಡೋಪಮಿನ್ನ ರಿಲೀಸ್ ಮಾಡಿದಾಗ ಇದು ಆಲ್ ಆಫ್ ಎ ಸಡನ್ನು ಆಗೋದಿಲ್ಲ.
ಹ್ಞೂ
ಇದೇನು ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಬ್ರೈನಲ್ಲಿ ಇರುವಂಥ ಸಿನಾಪ್ಟಿಕ್ ಗ್ಯಾಪ್ಸ್ ಅಂತ ಕರಿತೀವಿ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಈ ಸಿನಾಪ್ಟಿಕ್ ಗ್ಯಾಪ್ಸ್ಗಳನ್ನ ಫಿಲ್ ಮಾಡಿ ಇಲ್ಲಿ ಎಲೆಕ್ಟ್ರಿಕ್ ಇಂಪಲ್ಸು ಹರಿಯೋ ಹಾಗೆ ಮಾಡ್ತಾ ಇರುತ್ತೆ.
ಓಕೆ ಓಕೆ ಹಾಂ ಹಾಂ ಹಾಂ
ಸೊ ಯಾವಾಗ ಈ ನೋಡಿ, ನೀವು ಯಾವಾಗಲಾದ್ರು ಅಬ್ಸರ್ವ್ ಮಾಡಿದರೆ ಈಗ ಸ್ಯಾಡ್ ಫೀಲಿಂಗ್ ಇದ್ದಾಗ ಅಥವಾ ನಾವೇನಾದ್ರೂ ಬೇಜಾರಾಗಿದ್ದಾಗ, ಫ್ರಸ್ಟ್ರೇಷನ್ ಆಗಿದ್ದಾಗ ನೀವು ತುಂಬ ಜನರ ಹತ್ರ ಕೇಳಿರ್ತೀರಿ, ಏ ನನಗೆ ತಲೆ ಕೆಟ್ಟೋಗಿದೆಯಪ್ಪ, ನನ್ನ ಹತ್ರ ಮಾತಾಡಲೇ ಬೇಡ, ಇವತ್ತು ಒಂದಿನ ಬಿಟ್ಬಿಡು ನನ್ನ ಫ್ರೀಯಾಗಿ, ನನ್ನ ಬ್ರೈನ್ ವರ್ಕ್ ಆಗ್ತಾ ಇಲ್ಲಪ್ಪ, ನನ್ನ ಬ್ರೈನ್ ಶಟ್ ಡೌನ್ ಆಗೋಗಿದೆ.
ಹ್ಞೂ ಹೌದು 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 ಹಾಂ ಹಾಂ
ಏನು ಹಾಗಂದ್ರೆ ನಮಗೆ ಸಬ್ಕಾನ್ಷಿಯಸ್ಲಿ ನಾವು ಅದನ್ನು ಹೇಳ್ತೀವಿ, ನನ್ನ ಬ್ರೈನ್ ವರ್ಕೇ ಆಗ್ತಾಯಿಲ್ಲ, ನನ್ನ ತಲೆ ಫುಲ್ ನಿಂತೋಗಿದೆ, ಏನು ಹೊಳಿತಾನೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ಸ್ಟೆಡ್ ಆಫ್ ಹ್ಯಾಪಿ ಹಾರ್ಮೋನ್ ಯಾವಾಗ ರಿಲೀಸ್ ಆಗೋದಿಲ್ಲ, ಅಥವಾ ಡೋಪಮಿನ್ ಆಗಿರಲಿ ಆಕ್ಸಿಟೋಸಿನ್ ಆಗಿರಲಿ ಯಾವಾಗ ಅದು ರಿಲೀಸ್ ಆಗೋದಿಲ್ಲ, ಅದ್ರ ಬದಲಿಗೆ ಕಾರ್ಟಿಸಾಲ್ ಅನ್ನುವಂಥ ಒಂದು ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಆ ಸ್ಟ್ರೆಸ್ ಹಾರ್ಮೋನು ನಮ್ಮ ಈ ಪಿ ಎಫ್ ಸಿ ಅಂತೇಳಿ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಅಂತ ಹೇಳಿದ್ರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅಂತೇಳಿ ಇದೆ.
ಹ್ಞೂ ಓಕೆ
ಇಲ್ಲಿ ನಮ್ಮ ಬ್ರೈನ್ ಬ್ರೈನ್ ಇರುವಂಥ ಪಿ ಎಫ್ ಸಿ ಅಂದರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್. ಇದ್ರ ಜವಾಬ್ದಾರಿ ಏನಂತ ಹೇಳಿದ್ರೆ ನಮ್ಮ ಕ್ರಿಯೇಟಿವಿಟಿ, ನಮ್ಮ ಥಿಂಕಿಂಗು, ನಮ್ಮ ನಾವೊಂಥರ ಕಲಾವಿದರ ಥರ ಯೋಚನೆ ಮಾಡ್ತೀವಿ ಅಂತ ಹೇಳ್ತೀವಿ, ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀವಿ.
ಹ್ಞೂ
ಅದೆಲ್ಲದಕ್ಕೂ ಕಾರಣ ಈ ಪ್ರೀ ಫ್ರಂಟಲ್ ಕಾರ್ಟೆಕ್ಸು.
ಓಕೆ
ಯಾವಾಗ ಈ ಕಾರ್ಟಿಸಾಲ್ ಅನ್ನುವಂಥದ್ದು ರಿಲೀಸ್ ಆಗುತ್ತೆ, ಪ್ರೀ ಫ್ರಂಟಲ್ ಕಾರ್ಟೆಕ್ಸು ಫಂಕ್ಷನ್ ಮಾಡೋದಕ್ಕಾಗೋದಿಲ್ಲ, ಆವಾಗ ಬ್ರೈನು ಶಟ್ ಡೌನ್ ಆಗೋಗುತ್ತೆ.
Okay.
So this is the reason. So lot of people ಅವರೆಲ್ಲ ಯಾಕೆ ಸಫರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ಫ್ಯಾಕ್ಟ್ ನಮ್ಮ ಸೆಷನ್ಸ್ಗಳಲ್ಲಿ ನಾವು ಅವ್ರಿಗೆ ಗ್ರ್ಯಾಟಿಟ್ಯೂಡನ್ನು ಬರ್ಸುವಂಥದ್ದನ್ನು ಕಲಿಸ್ತೀನಿ.
ಹ್ಞೂ
ಅಂದರೆ ಯಾವ ರೀತಿ ನೀವು ಬರಿಬೇಕು, ಅಫರ್ಮೇಷನ್ಸ್ಗಳನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ನೀವು ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡೋದು ಆಮೇಲೆ.
ಹ್ಞೂ
ನನ್ನ ಪ್ರಕಾರ ಬರೀ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಿಮ್ದು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೇಗೆ ಇನ್ವೆಸ್ಟ್ ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ Okay okay
Eighty percent mind set. ಯಾವಾಗ ಮೈಂಡ್ ಸೆಟ್ ಪ್ರಾಪರ್ ಆಗಿರುತ್ತೆ, ಆಬ್ವಿಯಸ್ಲಿ ಬೇರೆ ಎಲ್ಲವೂ ಆಟೋಮೆಟಿಕ್ ಆಗಿ ನಡೀತಾ ಬರುತ್ತೆ.
ಹ್ಞೂ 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 ಓಕೆ
ಅಲ್ಲಿಂದನೇ ಈಸಿಯಾಗಿ ಮನುಷ್ಯ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅದೇ ವಿಷಯದಿಂದ.
ಸರ್, ಈಗ ಲೈಫಲ್ಲಿ ಸಾಕಷ್ಟು ನೆಗೆಟಿವಿಟಿ ನಮಗೆ ದುಡ್ಡಿನ ವಿಚಾರದಲ್ಲಿ ಇರುತ್ತೆ. ನೀವು ನೀವು ಹೇಳಿದ್ದು ಕೂಡ ಹೌದು. ಆದರೆ ನೆಗೆಟಿವನ್ನೇ ಜಾಸ್ತಿ ತುಂಬಿಕೊಂಡಿರ್ತೀವಿ ನಾವು. ಇದನ್ನು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯನಾ? ಸೈಂಟಿಫಿಕ್ ಆಗಿ ಇದಕ್ಕೇನಾದರೂ ಒಂದು ಆನ್ಸರ್ ಸಿಗುತ್ತಾ ಅಂತ ದುಡ್ಡಿನ ವಿಚಾರದಲ್ಲಿ ನಾನು ಕೇಳ್ತಿರೋದು.
ಈ ವರ್ಡನ್ನ ತುಂಬ ಜನ ಕೇಳಿರ್ತೀರಿ, that's called neuroplasticity ಅಂತ ಹೇಳಿ.
ಓಕೆ
ಅಂದರೆ ನಮ್ಮ ಬ್ರೈನಲ್ಲಿ ಸುಮಾರು ಎಂಬತ್ತು ಬಿಲಿಯನ್ ನ್ಯೂರಾನ್ಸ್ಗಳಿದೆ. ಅಂದರೆ ಒಂದೊಂದು ಡೇಟಾ ಒಂದೊಂದು ಹೇಳುತ್ತೆ.
ಓಕೆ
ಬಟ್ ಜನರಲ್ ಆಗಿ ಎಲ್ಲ ಸೈಕಿಯಾಟ್ರಿಸ್ಟ್ಗಳು ಮತ್ತು ನಾವೆಲ್ಲ ಸೈಕಾಲಜಿ ಓದಬೇಕಾದ್ರೆ ನಾವು ಬಿಲೀವ್ ಮಾಡಿರುವಂಥದ್ದು ಏಯ್ಟಿ ಬಿಲಿಯನ್ ನ್ಯೂರಾನ್ಸ್ಗಳಿರುತ್ತೆ.
ಹ್ಞೂ ಓಕೆ
ಇವೆಲ್ಲನೂ ಡೈರೆಕ್ಟಾಗಿ ಒಂದಕ್ಕೊಂದು ಕನೆಕ್ಟ್ ಆಗಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇವೆಲ್ಲವೂ ಡೈರೆಕ್ಟ್ ಡೈರೆಕ್ಟ್ ಆಗಿಯೇ ಕನೆಕ್ಟ್ ಆಗಿರೋದಿಲ್ಲ. ಇದನ್ನೆಲ್ಲ ಒಂದೊಂದೊಂದೊಂದು ಬ್ರಾಂಚಸ್ ಥರ ಇರುತ್ತೆ. ನೀವು ಒಂದು ಮರದ್ದೇನಾದ್ರೂ ರೂಟ್ಸ್ಗಳನ್ನ ನೋಡಿದ್ರೆ ಯಾವ ರೀತಿ ಇರುತ್ತೆ, ಆ ಥರ ಒಂದು ಮರದ ಬ್ರಾಂಚಸ್ಗಳ ಥರ, ಅಂದರೆ ರೂಟ್ಸ್ಗಳಿರುತ್ತಲ್ಲ, so same to same ಅದಿರುತ್ತೆ.
okay
ಅದನ್ನು ನಾವು ಡೆಂಡ್ರೈಟ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗ ನಮ್ಮ ಬ್ರೈನಲ್ಲಿ ಈಗ ನಾವು ಆಲ್ರೆಡಿ ಒಂದು ಪ್ರೀ ಫಿಕ್ಸ್ಡ್ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ತುಂಬ್ಕೊಂಡ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಏನಂತ, ಸೊ ನನ್ನ ಲೈಫಲ್ಲಿ ನನ್ನ ಹಣೆ ಬರಹ ಇಷ್ಟೇ, ನಾನು ಏನು ಮಾಡಿದ್ರು ಉದ್ಧಾರ ಆಗಲ್ಲ, ನಾನು ಏನು ಮಾಡಿದ್ರು ನನ್ನ ಜನ್ಮದಲ್ಲಿ ನನ್ನ ಆರು ಕೇರಲ್ಲ ಮೂರು ಇಳಿಯಲ್ಲ, ಸೊ ನಾನು ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚಬೇಕು, ಈ ಥರನೇ ಒಂದು ಮನಸ್ಥಿತಿನ ಇರಿಸ್ಕೊಂಡ್ಬಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಏನೇ ಅಚೀವ್ ಮಾಡಬೇಕು ಲೈಫಲ್ಲಿ ಅಂದರೆ ವೆಲ್ತ್ ಎಸ್ಪೆಷಲಿ
ಹ್ಞೂ ಹ್ಞೂ
ನಮ್ಮನ್ನು ತಡೀತಾ ಇರುತ್ತದು.
ಓಕೆ
ಸೊ ಯಾವಾಗ ನಾವು ಈ ಬೇಸಿಸ್ನ ಅರ್ಥ ಮಾಡ್ಕೊಳ್ತೀವಿ ಅಂದರೆ ಸೈಂಟಿಫಿಕ್ ಆಗಿ ಇದನ್ನು ಅರ್ಥ ಮಾಡ್ಕೊಳ್ತೀವಿ, okay, so I am able to rewire this brain, ಅಂದರೆ ನಮ್ಮ ನ್ಯೂರಾನ್ಸ್ಗಳನ್ನು ಮತ್ತೆ ನಾವು ರೀವೈರ್ ಮಾಡ್ಬೋದು ಅಂತ ಯಾವಾಗ ಗೊತ್ತಾಗುತ್ತೆ, ಆವಾಗ ನಾವು ಏನು ಅಂದ್ಕೊಂಡಿರ್ತೀವಿ ಅದನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಓಕೆ ಹಾಂ
ನಾನು ಇಷ್ಟೇ ಅಂತ ಹೇಳ್ಬಿಟ್ಟು ಕಟ್ಟಾಕೊಂಡ್ಬಿಟ್ಟಿದ್ರೆ ಅಲ್ಲಿಗೆ ಲೈಫ್ ಮುಗೀತು.
ಓಕೆ
ಸೊ ಈಗ ತುಂಬ ಜನ ಕೇಳ್ತಾರಲ್ವಾ, ಏನಕ್ಕೋಸ್ಕರ ಬರೀ ದುಡ್ಡು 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 ಅಂತ ಹೇಳ್ತಾ ಇರಬೇಕು ಅಂತ ಹೇಳಿ, because ನನ್ನ ಲೈಫಲ್ಲಿ ನಾನು ಅದನ್ನು ಫೇಸ್ ಮಾಡಿದ್ದೀನಿ ಆ ಸಿಚುವೇಶನ್.
ಹ್ಞೂ ಹ್ಞೂ ಹಾಂ ಹ್ಞೂ
ಸತ್ಯ ಏನಂತ ಹೇಳಿದ್ರೆ, ನಿಮ್ಮ ಹತ್ರ ಇದನ್ನು ತುಂಬ ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಇದು ಕಹಿಯಾದ ಸತ್ಯ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಮನೆಯಿಂದ ಎಷ್ಟೊತ್ತಿಗೆ ಎದ್ದೋಗ್ತೀಯ ಎದ್ದೋಗ್ತೀಯ ಆಚೆಗೆ ಅಂತ ಕೇಳ್ತಾರೆ.
ಹೌದು ಹೌದು
ನಿಮ್ಮ ಹತ್ರ ಏನಾದ್ರು ದುಡ್ಡಿತ್ತು ಅಂದರೆ ಯಾಕಪ್ಪ ಇನ್ನೂ ಮನೆಗೆ ಬಂದಿಲ್ಲ ನೀನು ಅಂತ ಕೇಳ್ತಾರೆ. That is the power of money, that is the power of wealth.
Okay
ಅದಿತ್ತು ಅಂತ ಹೇಳಿದ್ರೆ ಪ್ರತಿಯೊಂದು ಆಗ್ತಾ ಹೋಗುತ್ತೆ. ಅಂದರೆ ದುಡ್ಡೇ ಎಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ದುಡ್ಡಿಗಿಂತ ಮಿಗಿಲಾಗಿರೋದು ವೆಲ್ತ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ನೇಮ್ ಇದೆ, ಫೇಮ್ ಇದೆ, ನಮ್ಮ ಹೆಲ್ತ್ ಇದೆ, ನಮ್ಮ ರಿಲೇಷನ್ಶಿಪ್ ಇದೆ. That's why ನಮ್ಮ ಪ್ರೋಗ್ರಾಮ್ಸಲ್ಲಿ ವೆಲ್ತ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇರ್ತೀವಿ.
ಹ್ಞೂ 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 ಸರ್, ಈಗ ವೆಲ್ತ್, ದುಡ್ಡು ಇದನ್ನು ಮಾಡುವಾಗ ಇಮೋಷ್ನಲ್ ಮ್ಯಾನೇಜ್ಮೆಂಟ್ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ?
ಇದು one of the most beautiful question.
Okay
ಯಾಕೆ ಅಂತ ಹೇಳಿದ್ರೆ ನೋಡಿ, ನಮ್ಮ ಈಗ ಸ್ಯಾಲ್ರಿ ಒಂದು ಎಕ್ಸಾಂಪಲ್ ತಗೋಣ.
ಹ್ಞೂ ಹ್ಞೂ
ಯಾರಿಗಾದ್ರು ಸ್ಯಾಲ್ರಿ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಐದನೇ ತಾರೀಕು ಅಷ್ಟೊತ್ತಿಗೆ ಪೂರ್ತಿ ಖಾಲಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಎಂಟನೇ ತಾರೀಕು ಹತ್ತನೇ ತಾರೀಕಿಂದ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ.
ಹೌದು ಹೌದು ಕರೆಕ್ಟ್
ಇಪ್ಪತ್ತೈದನೇ ತಾರೀಕು ಆದ್ಮೇಲಿಂದ ಫ್ರೆಂಡ್ಸ್ಗಳ ಹತ್ರ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಇದೇ ಥರ ಸರ್ಕಲ್ ಹೊಡಿತಾ ಇರುತ್ತದು.
ಓಕೆ
ಇನ್ಕ್ಲೂಡಿಂಗ್ ಬಿಸ್ನೆಸ್ಸಲ್ಲೂ ಅದೇ ಥರ ಆಗ್ತಾ ಇರುತ್ತೆ, ಕಾಂಟ್ರಾಕ್ಟರ್ಗಳಿಗೂ ಅದೇ ಥರ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಸಿ, ಮನುಷ್ಯ ದುಡ್ಡು ಬಂದಾಗ ಅವನ ಎಮೋಷನ್ಸ್ಗಳನ್ನು ಇಂಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡ್ಬಿಟ್ಟಿದ್ರೆ ಅಥವಾ ಅವರ ಎಮೋಷನ್ಸ್ಗಳನ್ನು ಅವರು ಪ್ರಾಪರಾಗಿ ಮ್ಯಾನೇಜ್ ಮಾಡಿಲ್ಲ ಅಂತ ಹೇಳಿದ್ರೆ ಕಾಸ್ಮಾಸು ಯೋಚನೆ ಮಾಡುತ್ತೆ, ಇವನು ಬರೀ ಒಂದು ಲಕ್ಷನೇ ಕರೆಕ್ಟಾಗಿ ಮ್ಯಾನೇಜ್ ಮಾಡೋಕ್ಕೆ ಬರ್ತಾ ಇಲ್ಲ, ನಾಳೆ ನಾನು ಇವ್ನಿಗೆ ಹತ್ತು ಲಕ್ಷ ರೂಪಾಯಿ ಹೆಂಗೆ ಕೊಡಲಿ ಅಂತ.
ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ಒಂದು ಮಾತಿದೆ, you will be able to earn money only to the extent of you will be able to manage your stress ಅಂತ.
ಹೌದು ಹೌದು
ನಿಮ್ಮ ಅಂದರೆ ಒಳಗಡೆ ಎಮೋಷನ್ಸ್ ಎಷ್ಟು ಮ್ಯಾನೇಜ್ ಮಾಡೋದಕ್ಕಾಗಿರುತ್ತೆ ಅಷ್ಟಕ್ಕೆ ಅದು ಪ್ರಪೋರ್ಷನೇಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಯಾವಾಗ ನಾವು ನಮ್ಮ ಲೈಫಲ್ಲಿ ಇವತ್ತೆಲ್ಲ ಎ- ಎಷ್ಟೋ ದಿನಗಳಿಂದ ಅದೊಂದು ತುಂಬ್ಕೊಂಡು ಬಂದ್ಬಿಟ್ಟಿರ್ತೀವಿ ಎಮೋಷನ್ಸ್ಗಳನ್ನು.
ಕರೆಕ್ಟ್ ಹ್ಞೂ
ಓ, ನಾನು ಇವಾಗ ದುಡ್ಡು ಬಂದಿದೆ, ಅದು ಇಮಿಡಿಯೇಟಾಗಿ ಮುಗಿಸ್ಬಿಡ್ಬೇಕು, ದುಡ್ಡು ಬಂದಿದೆ ಅದನ್ನು ಖರ್ಚು ಮಾಡಕ್ಕೆ ಬಿಡಬೇಕು. ಇದೇ ಮೈಂಡ್ ಸೆಟ್ಟಲ್ಲಿ ಅವ್ರು ಇದ್ದಾಗ ಸಬ್ ಕಾನ್ಷಿಯಸ್ಲಿ ಅದು ಆಪ್ರೇಟ್ ಆಗ್ತಾ ಇರುತ್ತೆ.
ಹ್ಞೂ ಸೊ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸೈಂಟಿಫಿಕ್ ಆಗಿ ಒಂದಿಷ್ಟು ಆನ್ಸರ್ ಅನ್ನು ಕೊಡುವ ಪ್ರಯತ್ನ ಆಯಿತು. ನಾವು ಮನಿ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಅಥವಾ ಫೈನಾನ್ಷಿಯಲ್ ಪ್ಲಾನಿಂಗ್ ಇರ್ಬೋದು, ಅಥವಾ ವೆಲ್ತ್ ಬಗ್ಗೆ ನಾವು ಏನು ಮಾಹಿತಿಯನ್ನ ಈ ಹಿಂದೆ ಕೊಟ್ಟಿದ್ವಿ ಅದಕ್ಕೆ ರಿಲೇಟೆಡ್ ಆಗಿ ಇವತ್ತು ಕೂಡ ನಮ್ಮ ಮೈಂಡ್ ಸೆಟ್ ಹೇಗಿರಬೇಕು, ನಾವು ಹೇಗಿದ್ರೆ ಚೆನ್ನಾಗಿರುತ್ತೆ, ಬಿಸ್ನೆಸ್ ಗ್ರೋತ್ ಆಗಬೇಕು ಅಂದ್ರೆ ಏನು ಮಾಡಬೇಕು, ಯಾಕೆ ಲಾಸ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಕೊಟ್ರಿ. ಸೊ Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದವನ್ನು ಅರ್ಪಿಸ್ತೀನಿ sir. Thank you thank you.
Thank you so much. ಧನ್ಯೋಸ್ಮಿ.
ನೋಡಿದ್ರಲ್ಲ ವೀಕ್ಷಕರೇ, ಸೊ Suresh Shaiva ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರೆ ಸುಮಾರು ಜನರಿಗೆ ಖುಷಿ ಆಗುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಹೇಳುವಂಥ ಎಲ್ಲಾ ವಿಚಾರಗಳು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗಿರುತ್ತೆ. ಆಮೇಲೆ ಕರೆಕ್ಟಾಗಿ ಅಕ್ಯುರೇಟ್ ಆಗಿ ಹೇಳೋ ಪ್ರಯತ್ನ ಆಗುತ್ತೆ. ಇವತ್ತು ಈ ವೆಲ್ತ್ ಬಗ್ಗೆ ಇರ್ಬೋದು, ಅಥವಾ ಇವತ್ತು ಏನ್ ಮಾತಾಡಿದ್ದಾರೆ ಅದನ್ನ ಸೈಂಟಿಫಿಕ್ ಆಗಿ ಪ್ರೂಫನ್ನು ಇಟ್ಕೊಂಡೇ ಅವ್ರು ಮಾತಾಡಿರುವಂಥದ್ದು. ಇವರ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಮತ್ತೆ ಇವರ ಒಂದು ವಾಹಿನಿಯ ಲಿಂಕ್ಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೋಷಿಯಲ್ ಮೀಡಿಯಾ ಲಿಂಕ್ಸ್ಗಳಿರುತ್ತೆ, ಅವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಡಿಸ್ಪ್ಲೇಯಲ್ಲೂ ಕೂಡ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಯಾರಾದರೂ ಇವ್ರ ಹತ್ರ ಮಾತಾಡಬೇಕು, ಇಲ್ಲ ಇವರಿಂದ ಸೆಷನನ್ನು ಪಡ್ಕೋಬೇಕು ಅನ್ನೋರು ಇದ್ರೆ ಖಂಡಿತವಾಗಿಯೂ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಾನು ಇಂಥ ಸಮಸ್ಯೆಗಳಲ್ಲಿ ಇದ್ದೀನಿ, ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅನ್ನೋರು ಇದ್ರೂ ಕೂಡ ಸರ್ ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.